ಗೌರಿ ಹಬ್ಬ ಯಾವತ್ತು ಮತ್ತು ಸ್ವರ್ಣಗೌರಿ ವ್ರತ ಪೂಜೆಯ ಶುಭ ಮುಹೂರ್ತದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಗೌರಿ ಹಬ್ಬ ಹಾಗೆ ಗಣೇಶನ ಒಂದು ಹಬ್ಬಕ್ಕೆ ಬೇಕಾಗಿರುವಂತಹ ಮಾಹಿತಿಗಳನ್ನ ನಿಮಗೆ part one two three four ರೀತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಗೌರಿ ಹಬ್ಬವು ಇಪ್ಪತ್ತಾರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ಮಂಗಳವಾರ ಬಂದಿದೆ. ಗೌರಿ ಹಬ್ಬ ಅಥವಾ ಸ್ವರ್ಣ ಗೌರಿ ವ್ರತ ಅಂತಲೂ ಕೂಡ ಕರೀತಾರೆ. ಪ್ರತಿ ವರ್ಷ ಭಾದ್ರಪದ ಮಾಸದಲ್ಲಿ ಬರುತ್ತೆ. ವರಮಹಾಲಕ್ಷ್ಮಿ ವ್ರತದ ನಂತರ ಬರೋದೇ ಗೌರಿ ಹಬ್ಬ. ಗೌರಿ ಪೂಜೆ ಮಾಡಿ ಗೌರಿಗೆ ಬಾಗಿನ ಸಮರ್ಪಿಸಿ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ನೀಡಿದ್ರೆ ಮನೆಗೆ ಶುಭ ಆಗುತ್ತೆ. ಇದರಿಂದ ನಿಮಗೆ ಆಗುವ ಲಾಭ ಏನಂದರೆ, ಸ್ವರ್ಣ ಗೌರಿಯು ಮನೆಗೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಸಂಪತ್ತು ಎಲ್ಲನೂ ಕೂಡ ಅನುಗ್ರಹಿಸ್ತಾಳೆ. ಹಾಗಾಗಿ ಈ ಒಂದು ಪೂಜೆ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಂದು ವಿಜೃಂಭಣೆಯಿಂದನೂ ಕೂಡ ಮಾಡಬಹುದು, ಒಂದು ಸಿಂಪಲ್ ರೀತಿಯಲ್ಲೂ ಕೂಡ ನೀವು ಮಾಡಬಹುದು. ಅದು ನಿಮ್ಮ ಸಾಧ್ಯವಾದಷ್ಟು ರೀತಿಯಲ್ಲಿ ನೀವು ಮಾಡಬಹುದು. ಹಾಗೆ ಇನ್ನು ಶುಭ ಮುಹೂರ್ತದ ಬಗ್ಗೆಯೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ರಾತಃ ಕಾಲ ಇಲ್ಲ ಅಂದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಮಾಡೋದಕ್ಕೆ ಸಾಧ್ಯ ಆದರೆ ಮಾಡಿ, ಅದಕ್ಕೆ ಯಾವುದೇ ರೀತಿಯಾದಂಥ ಮುಹೂರ್ತ ಬೇಕಾಗಿರೋದಿಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ಸಾಧ್ಯ ಆಗದೇ ಇದ್ದರೆ ಪ್ರಾತಃ ಕಾಲ ಗೌರಿ ಪೂಜೆನ ಮಾಡಬಹುದು. ಮುಹೂರ್ತ ಯಾವ ರೀತಿ ಇರುತ್ತೆ ಅಂದರೆ, ಬೆಳಗಿನ ಜಾವ ಆರು ಗಂಟೆ ಎಂಟು ನಿಮಿಷದಿಂದ ಎಂಟು ಗಂಟೆ ಮೂವತ್ತೇಳು ನಿಮಿಷದವರೆಗೂ ಕೂಡ ಟೈಮ್ ಇರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನನ್ನ ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಮುಂದಿನ ಮಾಹಿತಿ ಜೊತೆಗೆ ಮತ್ತೆ ಸಿಗೋಣ.